ಧ್ಯಾನ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ನಿಮ್ಮ ಬುದ್ಧಿ ಚುರುಕಾಗುತ್ತೆ. ನಿಮ್ಮ ಬುದ್ಧಿ ಚುರುಕಾದಾಗ ನೀವು ವಿದ್ಯಾಭ್ಯಾಸದಲ್ಲಿ ಮುಂದುವರಿತೀರಾ ಅನ್ನೋದು ಒಂದೇ ಒಂದು ದೇಹದಿಂದ ಅವರು ನಿಮಗೆ ಅದನ್ನು ಎಜುಕೇಟ್ ಮಾಡಬೇಕು. ಸುಮಾ ಮೇಡಮ್ ಏನು ಹೇಳಿದ್ರು, ನಗೋದು ಹೇಳ್ಕೊಟ್ರು ಫಸ್ಟ್. ನೋಡಿ, ಸೃಷ್ಟಿಕರ್ತ ಎಲ್ಲ ಜೀವರಾಶಿಗಳನ್ನು ಮಾಡಿದಾನೆ ಸೃಷ್ಟಿಕರ್ತ. ಆದರೆ ಮನುಷ್ಯನೂ ಸಹ ಸೃಷ್ಟಿಕರ್ತನೆ ಮಾಡಿರೋದು. ಆ ಸೃಷ್ಟಿಕರ್ತ ಮಾಡೋವಾಗ ಏನು ಮಾಡಿದಾನೆ, ತುಂಬ ಬುದ್ಧಿವಂತ ಆತ. ಆ ನಗು ಅನ್ನೋದನ್ನು ಮನುಷ್ಯನಿಗೆ ಮಾತ್ರ ಕೊಟ್ಟಿದ್ದಾನೆ, ಇನ್ನು ಯಾವುದೇ ಪ್ರಾಣಿಗೂ ಕೊಟ್ಟಿಲ್ಲ. ಹಸು ನಗಲ್ಲ, ನಾಯಿ ನಗೋದಿಲ್ಲ, ಬೆಕ್ಕು ನಗೋದಿಲ್ಲ, ಆದರೆ ಮನುಷ್ಯ ಮಾತ್ರ ನಗ್ತಾನೆ. ಅದು ನಿಮಗೆ ಅರಿವಾಗಬೇಕು. ಇವಾಗ ನಾನೇನು ಹೇಳ್ತಾ ಇದ್ದೀನಿ ಅದನ್ನು ನಿಮಗೆ ಒಂದು 60 ವರ್ಷ ಆದರೂ ಜ್ಞಾಪಕ ಇರಬೇಕು ನಾವು ಹೇಳಿದ ಮಾತು. ಹಿಂಗೊಬ್ರು ಯಾರೋ ಬಂದಿದ್ರು ನಮ್ಮ ಶಾಲೆಗೆ, ನಮ್ಮ ಶಾಲೆಯಲ್ಲಿ ಈ ಥರ ಪ್ರವಚನ ಥರ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ರು, ಮನುಷ್ಯನಿಗೆ ನಗೋ ಅಂತ ಒಂದು ಇದು ಕೊಟ್ಟಿದ್ದಾನೆ ಯಾರೋ ಪರಮಾತ್ಮ ಅನ್ನೋನು ಕೊಟ್ಟಿದ್ದಾನೆ ಅನ್ನೋ ಒಂದು ನಿಮಗೆ ಒಂದು ದೇಹ ಇರಬೇಕು. ನಮ್ಮ ನಾರಾಯಣ ಭಾಯ್ ಹೇಳಿದ್ದಿಷ್ಟೇ, ಆತ್ಮ ಪರಮಾತ್ಮ. ಪರಮಾತ್ಮ ಅಂದರೆ ಪ್ರತಿಯೊಬ್ಬರಿಗೂ ಒಬ್ಬನೇ ತಂದೆ. ಆತನ ಒಂದು ಆದೇಶದ ಮೇಲೆ ನಾವೆಲ್ಲ ಇಲ್ಲಿರೋದು, ಆತನ ರಕ್ಷಣೆಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇರೋದು. ನಿಮ್ಮ ವಿದ್ಯಾಭ್ಯಾಸಗಳು ಚೆನ್ನಾಗಿ ನಡೀಬೇಕು ಅಂದರೆ ನೀವು ಮೊದಲನೇದಾಗಿ ಮನೇನ ಶಾಲೆಯನ್ನಾಗಿ ಮಾಡ್ಕೊಳ್ಬೇಕು. ಯಾರು? ತಂದೆ ತಾಯಿಗೆ ನೀವು ಗೌರವ ಕೊಡಬೇಕು. ತಂದೆ ತಾಯಿಗಳು ಹೇಳಿದ ಮಾತನ್ನು ಕೇಳಬೇಕು. ಅದಾದ ನಂತರ ಶಾಲೆಗೆ ಬಂದಾಗ ನಿಮ್ಮ ಎದುರಿಗೆ ಶಾಲೆಯಲ್ಲಿ ಗುರುಗಳು ಸಿಕ್ಕಿದಾಗ ಅವ್ರಿಗೆ ನಮ್ರತೆಯಿಂದ ನೀವು ನಮಸ್ಕರಿಸ್ಬೇಕು. ಅವ್ರೇನು ಮಾಡ್ತಾರೆ, ಒಳ್ಳೇದಾಗಲಿ ಅಂತ. ಅದೇ ನಿಮ್ಗೆ ಆಶೀರ್ವಾದ. ಇದು ಯಾವಿದೆ ಅಂದರೆ, ಇದು ಒಂದು ದೇಗುಲ ಇದ್ದಂಗೆ. ಇಲ್ಲಿ ಜ್ಞಾನದ ದೇಗುಲ ಇದೆ. ಯಾವುದು? ಈ ಶಾಲೆ. ನಾನು ಇದನ್ನು ಹೇಳಬೇಕು ಅಂದರೆ, ಈ ಒಂದು ಕುಗ್ಗು ಗ್ರಾಮ ಆಗಿದ್ದಾಗ ಈ ಶಾಲೆ ಓಪನ್ ಆಗಿದೆ. ನನ್ನ ಅಂದಾಜು ಒಂದು 100-120 ವರ್ಷ ಆಗಿದೆ ಈ ಶಾಲೆ ಓಪನ್ ಆಗಿ. 100-120 ವರ್ಷದಿಂದ ಈ ಶಾಲೆಯಾಗೇ ಇದೆ. ಜನ ಬರ್ತಾ ಇದ್ದಾರೆ, ಜನ ಹೋಗ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಇಲ್ಲಿ ವಿದ್ಯಾಭ್ಯಾಸ ಪಡೆದವರು ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಮತ್ತು ಇನ್ನು ಯಾವ್ದ್ಯಾವ್ದು ಹುದ್ದೆಗಳಲ್ಲಿರ್ಬೋದು, ಈವನ್ ಫಾರಿನ್ ಕಂಟ್ರೀಸ್ನಲ್ಲೂ ಇರ್ಬೋದು. ಇಲ್ಲಿ ಓದಿರುವಂಥ ಮಕ್ಕಳು, ಅದು ಹೇಳಕ್ಕೆ ಬರೋದಿಲ್ಲ. ಆದ್ದರಿಂದ ನೀವು ಏಕಾಗ್ರತೆಯಿಂದ ವಿದ್ಯಾಭ್ಯಾಸ ಮಾಡಿದ್ದೇ ಆದರೆ ನಿಮ್ಮ ಗುರಿನ ನೀವು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಈಗ ಮೇಡಮ್ ಹೇಳಿದ್ರೆ ನಿಮ್ಮ ಗುರಿ ಇರಬೇಕು, ಛಲ ಇರಬೇಕು. ಯಾವ ಮಗುವಿಗೆ ಗುರಿ ಛಲ ಇರುತ್ತೆ ಆ ಮಗು ಮುಂದೆ ಹೊಡಿತು. ಇನ್ನೂ ಒಂದು ವಿಷಯ ಮುಂದಕ್ಕೆ ಹೋಗಿ ಹೇಳ್ಬೇಕು ಅಂದರೆ, ಯಾವ ಮಗು ಗಣಿತದಲ್ಲಿ ಪ್ರೌಢಮ್ಯ ಪಡೆದಿರುತ್ತೋ ಆ ಮಗು ನಿಜವಾಗ್ಲೂ ಸಹ ಒಂದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅನ್ನೋದರಲ್ಲಿ ನಿಸ್ಸಂದೇಹ.
ಇವಾಗ 60 ಜನ ಮಕ್ಕಳಿದ್ದೀರ ನೀವು. 60 ಜನ ಮಕ್ಕಳಲ್ಲಿ ಒಂದು 20 ಮಕ್ಕಳಂತೂ ಗಣಿತದಲ್ಲಿ ತುಂಬ ನಿಪುಣರಾಗಿರ್ತಾರೆ. ಆ 20 ಮಕ್ಕಳು ಅವರ ಒಂದು ಸ್ಥಾನ ಪಡೆಯೇ ಪಡಿತಾರೆ. ಅದೇ ರೀತಿ ಇನ್ನು ಕೆಲವು ಮಕ್ಕಳು ಕನ್ನಡ ನಿಮ್ಮ ಮಾತೃಭಾಷೆ, ಆ ಮಾತೃಭಾಷೆಯಲ್ಲಿ ಕನ್ನಡ ಏನೇ ಹೇಳಿದ್ರು ನೀವು ಉತ್ಲೇಖನ ಬರೀತೀರ, ಅದು ನಿಮ್ಮ ಒಂದು ಇದು. ಅವರು ಸಹ ಒಂದು ಉನ್ನತ ಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಯಾವ ಒಂದು ಇದರಲ್ಲಿ ಸಬ್ಜೆಕ್ಟಲ್ಲಿ ಪ್ರೌಢಿಮತೆ ಪಡಿತೀರಾ, ನಿಮಗೆ ಅದು ಸಹಕಾರ ಕೊಡೇ ಕೊಡುತ್ತೆ. ಇಂಗ್ಲೀಷು ಅಷ್ಟೇ, ನೀವು ಅದನ್ನು ಸಹ ಶ್ರದ್ಧೆಯಿಂದ ಮಾಡಿದ್ದೇ ಆಯಿತು ಅಂದರೆ ಅದು ಸಹ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ. ಈಗ 5ನೇ ಕ್ಲಾಸು 6, 7ನೇ ಮಕ್ಕಳು ಏನು ಮಾಡಬೇಕು ಅಂದರೆ ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತೀವಿ. ಪ್ರತಿನಿತ್ಯ ಒಂದು ಮಗು 5 ವರ್ಡ್ ಬರೀಬೇಕು. ಯಾವುದು? English 5, 6, 8, dog, god, ಈ ಥರ ಒಂದು 5 ಪದ ಪ್ರತಿನಿತ್ಯ ಬರೀಬೇಕು. ಅದೇ ಎಷ್ಟಾಗುತ್ತೆ ಒಂದು ವಾರಕ್ಕೆ ಕೌಂಟ್ ಮಾಡಿ, ತಿಂಗಳಿಗೆ ಎಷ್ಟಾಗುತ್ತೆ, ಎಷ್ಟಾಗುತ್ತೆ. ಅದೇ ರೀತಿ ನೀವು ಅದನ್ನು ಅಭ್ಯಾಸ ಮಾಡ್ಕೊಂಡು ಹೋಗಿದ್ದೇ ಆದರೆ ನಿಮ್ಮ ಪ್ರೌಢಿಮತೆ ಮೊದಲೇ ಬರ್ತದೆ. ಯಾವುದ್ರಲ್ಲಿ? ಇಂಗ್ಲೀಷಲ್ಲಿ. ನಿಮಗೆ ಅದರಲ್ಲಿ ಕಷ್ಟ ಅನಿಸೋದಿಲ್ಲ. ಈಗ ನೀವು ಇಲ್ಲಿ ಕಲ್ತಿದ್ದು ಮುಂದಕ್ಕೂ ಅದು ಅನುಕೂಲ ಆಗುತ್ತೆ.